ಈರುಳ್ಳಿ ಖಾರ ಚಿನ್ನು ತಾಳ್ ಚಿನ್ನು ಒತ್ಲಿ ಸುಮ್ಮನೆ ಚಿನ್ನು. ಬಟ್ ಹೀಟು ಅಮ್ಮಂಗೆ ಓವರ್ ಹೀಟು ಅಂತ ಹೇಳಿ ಅದು ಒಂದೇ ಕ್ಷಣಕ್ಕೆಲ್ಲ ಹಾಳಾಗ್ಬಿಡುತ್ತೆ ಅಷ್ಟು ವರ್ಷದಿಂದ, ಅಥವಾ ಏನು ಇಟ್ಟಿರ್ತೀವಿ ನಂಬಿಕೆನ. Friends, good morning, welcome back to my YouTube channel. ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ತುಂಬ ಚೆನ್ನಾಗಿದ್ದೀರಾ ಅಲ್ವಾ? ಇವಾಗ ಸಂಡೇ 8:57ರಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಜೋರು ಮಳೆ ಬರ್ತಾ ಐತೆ. ಅಮ್ಮ ಇವಾಗ ತಾನೇ ಹಲ್ಲುಚ್ಕೊಂಡು ಒಳಗಡೆ ಹೋಯ್ತು. ನಾನು ಆಲ್ಮೋಸ್ಟ್ 7:45 ಎದ್ದಾಗ. ಅಮ್ಮ ವೆಜಿಟೇಬಲ್ ಪಲಾವ್, ತರಕಾರಿ ಬಾತ್ ಮಾಡೋಕ್ಕೆ ಎಲ್ಲ ರೆಡಿ ಮಾಡಿತ್ತು. ಸೊ ಖಾರ ಏನು ಆಡ್ಸಲ್ಲ, ಹಾಗೆ ಮಾಡ್ತೀವಿ. ತರಕಾರಿ ಎಲ್ಲ ಕಟ್ ಮಾಡಿತ್ತು. ನಾನು ಕುಕ್ಕರಲ್ಲಿ ಒಗ್ಗರಣೆಗೆ ಹಾಕ್ತೆ. ಇವಳು ಎದ್ದ ತಕ್ಷಣ ಬೆಳಗ್ಗೆ ಬರೇ ಇಲ್ಲಿ ಬಾಯ್ಲಿ ಮಾರಿಗೋಲ್ಡ್ ಬಿಸ್ಕೆಟ್ ಅವ್ರ ಅಜ್ಜಿ ತಾತ ತಿನ್ಕೊಂಡವ್ರೆ ಅಂತ ಹೊತ್ತು ನಾ ಪಲಾವ್ ಒಗ್ಗರಣೆಗೆ ಹಾಕ್ತಾ ಇದ್ದೀನಿ. ಅಲ್ಲಿ ಅಂಗಡಿಯವರು ಫೋನ್ಪೇ ಮಾಡಿದೆ. ಅಯ್ಯಪ್ಪ ಎರಟ್ಲು ಬರ್ತಾ ಫೋನ್ಪೇ ಮಾಡಿದೆ ಹೋಗಿಸ್ಕೊಬೇಕು ಅಂತ. ಅವ್ರು ನೋಡಿದ್ರೆ ಕೊಡೋದಿಲ್ಲ ಕತ್ ಹೋಗೋ ಅಂತ ವಾಪಸ್ ಕಳ್ಸೋರೆ. ಮತ್ತೆ ಪಲಾವ್ ಅರ್ಧಂಬರ್ಧ ಒಗ್ಗರಣೆಗೆ ಹಾಕಿದೆ. ಅಲ್ಲೋಗಿ ಅವರು ಸ್ಕ್ಯಾನ್ ಮಾಡಿರೋದು ತೋರಿಸಿ ಬಿಸ್ಕೆಟ್ ಬೇಕು ಅಂತ ಸ್ಕ್ಯಾನ್ ಮಾಡಿಸ್ಬಿಟ್ಟು ಈಗ ಯಾವುದೋ ಒಂದು ಸ್ವೀಟ್ ತಗೊಂಡು ನಾನು ಮಿಂಟಿ ತಗೊಂಡೆ. ನಮ್ಮ ಅಮ್ಮಂಗೆ ಒಂದು ಮಿಂಟಿ ಕೊಟ್ಟೆ. 14 ರೂಪಾಯಿ ಸ್ಕ್ಯಾನ್ ಮಾಡಿ ಓಡೋದೆ. ಅಯ್ಯೋ ಮಾಡಿದ್ದೀನಿ ಕೊಡಿ ಅಂತ ಇಸ್ಕೊಂಡ್ಬಂದೆ. ಇವಾಗ ಪಲಾವ್ ವಿಷಲ್ ಕೂಗಿದೆ, ತಿನ್ನಬೇಕು. ಧೂಳು ಹೊಡಿಬೇಕು ಹಿಂದ್ಗಡೆ ಮನೆದು ಅಟ್ಟದ್ದು ಸ್ವಲ್ಪ ಕಂಬಳಿ ಹುಳುದು ಸುಂಕು ಎಲ್ಲ ಇದಾಗ್ಬಿಟ್ಟೈತೆ. ಮುಂದ್ಗಡೆ ಮನೆ ಧೂಳು ಹೊಡೆದ್ವಲ್ಲ, ಹಿಂದ್ಗಡೆ ಮನೆನೂ ಹೊಡಿಬೇಕು. ಅಮ್ಮ ಮಕ ಉಚ್ಕೋತ ಹಚ್ಚಬಿಟ್ಟು ಮಕ ತೊಳ್ಕೊಂಡು ಇದು ಮಾಡ್ತಾರೆ. ಕಡಲೆ ಕಡಲೆ ಬೇಕೇನೆ ಮತ್ತೆ ಚಿನ್ನಿ ಸಾಂಬಾರ್ ಸೊಪ್ಪ ತರಿವೆ ತಾತ ಚಿಚ್ಚಿ ತರದ್ ಇನ್ನೂ ಲೇಟು ಹೇಳೋದ್ ಕೇಳು. ಏ ಮಳೆ ಬತ್ತೈತೆ ಫ್ರೆಂಡ್ಸ್, ಈಗಲೇ ಆ ಛತ್ರಿ ಕೊಡು ಮಳೆಲೇ ಹೋಯ್ತೀನಿ ಸಾಂಬಾರ್ ಸೊಪ್ಪು ತರಕ್ಕೆ ಅಂತ 10 ನಿಮಿಷದಿಂದ ಹಠ ಮಾಡ್ತಾವಳೆ. ದುಡ್ಡು ಮಡಗಿದ್ಯಾ? ದುಡ್ಡು ಮಡಗಿದ್ಯಮ್ಮ? ನಳ್ಳು ಬೇಡ ಕಂಚಿನಿ, ನಳ್ಳು ಬೇಡ.
ಉತ್ತರಿಸ್ಕೊಳ್ಳಿ ಅಂದ್ರೆ ಹೋಗಲ್ ಕೂತವಳೆ.
ಕರೆಂಟ್ ಹೋಗಿತ್ತಲ್ಲಮ್ಮ.
ಕರೆಂಟ್ ಹೋದಾಗ ಉತ್ತರ್ಸಕ್ಕಾಯ್ತದ?
ಅಲ್ಲಿ ಮಗ ಐತಲ್ಲ ಆತ ಕೂತ್ಕೊಂಡೆ. ಇವಳು ನೋಡಮ್ಮ ಉಸ್ರೇಡ್ ಓ ನಿನ್ ಬುಡ ಬುಡ್ಡೆ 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 ಮಗ ಬೇಕೆ ಕಡೆ ತಳ್ಬಿಟ್ಟಿಯ. Chintu Chintu Chintu. Sunday special chicken sambar ಮಾಡ್ತಾ ಐತೆ ನಮ್ಮಮ್ಮ. ಈರುಳ್ಳಿ ಖಾರ ಏನೋ ಹಾಕಿರಂಗೈತೆ. ಈಗ ಒಂದು 10 ವಿಷಲ್ ಕೂಗಿಸ್ತೀವಿ. ಮೊಟ್ಟೆ ಕೋಳಿ ಆ ಕಡೆ ಇರೋದು ಮೊಟ್ಟೆದು ಗ್ರೇವಿ ಮಾಡ್ತೈತೆ. ತೋರ ತಾತಗೆ ಪೌಡ್ರ್ ಹಾಕ್ತಾವಳೆ. ಅಪ್ಪರ ಹಾಕ್ತಿ, ನಾನೇ ಅಪ್ಪರ ಹಾಕ್ತೈತೀನಿ.
ಕೋಳಿ ಕಸದೆ ತಣ್ಣೆ ಏ ಹಜಮ್ಗಿತಿ.
ಚಿನ್ನು ಅಲ್ಲಿ ಅಮ್ಮ, ಅಲ್ಲಿ ಯಾವ ಕೋಳಿ ಬತ್ತಮ್ಮ?
ಅಮ್ದ ಕಟ್ಟಾಕೊಂಡು ಅಮ್ದ ಬೀದಿಲಿ ಬೈಲಿ ಅಂತ ಹಾಕ್ಚಿರಿ. ಫ್ರೆಂಡ್ಸ್, ಮಳೆ ನೋಡಿ ಹೆಂಗೆ ಬತ್ತೈತೆ.
ತೆಗಿರಾ.
ನಾನೀಗ ಚಿಕನ್ ಗ್ರೇವಿ ತಿಂದು ಸ್ವಲ್ಪ ರೈಸ್ನು ತಿಂದೆ.
ಕಣ್ಣೆ.
ಈ ಕೃತೋರು ತಾತಂಗೆ ಪೌಡ್ರ್ ಹಾಕಕ್ಕೆ ಅಂತ ಬಂದ್ಲು, ಅದಕ್ಕೆ ನಾನು ವೀಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಬಂದೆ. ಹಾಕು ಮತ್ತೆ ಬೇಗ, ನಾನು ಹೋಯ್ತೀನಿ. ವೀಡಿಯೋ ಅಪ್ಲೋಡ್ ಮಾಡ್ಬೇಕು ನಾನು. ಚಾರ್ಜ್ ಇಲ್ಲ ಫೋನಲ್ಲಿ, ನನ್ನ ಫೋನಲ್ಲಿ ಚಾರ್ಜೇ ಇಲ್ಲ, ಬರೀ ಇದೇ ಹಣೆ ಬರ ಆಯ್ತು.
ತೆಗಿರಾ.
ನೇ ಅಪ್ಪಪ್ಪರ ತಗೊಂಡು ಹಾಕ್ನೆ ಮುದ್ದು. ಅದ್ಯಾಕೆ ಉಸ್ಸು ಉಸ್ ಅಂತ ಇದೆಯಲ್ಲ ಆಚಿನು? ತಾತ ನಾಟಕಕ್ಕೆ ಸೇರ್ಕೊಂಡೋಗಿ ಬಳ್ದಿದ್ರಲ್ಲ, ಹಂಗೆ ಬಳಿ. ಪೌಡ್ರನ್ನೇ ತಕೋತಿಲ್ಲ, ಪೌಡ್ರ್ ಆಯ್ತದೆ ನಂಗೆ ನಮ್ಮ ಕೃತು.
ಅಯ್ಯೋ,
ತೆಗಿರಾ.
ಕಣ್ಗೆಲ್ಲ ಹೋದು.
ಹಣೆಗಾಕೆ, ಹಣೆಗೆ, ಕಣ್ಗಾಕ್ಬೇಡ, ಹಣೆಗಾಕೆ ಮುದ್ದು.
ಕೊಳೆ ಅಂಟ್ಕೋತದ, ಅದಕ್ಕೆ ತೆಗಿನಿ.
ತೆಗಿರಾ.
ಕೊಳೆ ಅಂಟ್ಕೋತದೆ. ಅಜ್ಜಿಗೆ, ಅಜ್ಜಿಗೆ, ಈಗ ಅಜ್ಜಿಗೆ, ಅಜ್ಜಿಗೆ
ಕಿರ್ಚ್ಕೊ, ನೀನ್ ಕಿರ್ಚ್ಕೊಂಡ್ರೆ ನಂಗೇನು?
ಹಾಕಿಸ್ಕೊಳಮ್ಮ.
ಬೇಡ ನಂಗೆ.
ಅವ ಒಂಚೂರು ಹಾಕಿಸ್ಕೊ. ಮಗಿನ ಪ್ರೀತಿ, ಮಗಿನ ಪ್ರೀತಿ. ಓ ಓ ಓ, ಕೆಂಪುತ್ತ ಕೆಂಪುತ್ತ ಆಗೋಯ್ತು ಚಿನ್ನ ಅಜ್ಜಿ. ನೀಟಾಗಿ ಒರ್ಸು ಪಾಪ, ನೀಟಾಗಿ ಒರ್ಸು ಪಾಪ. ಒಂದು ಹಾಡು ಹೇಳ್ಕೊಂಡು ಮೇಕಪ್ ಮಾಡು ಪಾಪ. ಹಾ ಹಾ, ನಂಗೆ ಬೇಡ ಈಗ.
ನಿಂಗೆ.
ನಾನುಗೆ ಪೌಡ್ರ್ ಹಾಕ್ತಾಳ್ ಕೃತು. ನೀಟಾಗಿ ಮಾಡ್ಬೇಕು ನಂಗೆ, ನೀಟಾಗಿ ಪೌಡ್ರ್ ಹಾಕ್ಬೇಕು. ಮುಖ ತೊಳೆದಿದ್ದೀನಿ, ಕ್ರೀಮ್ ಹಾಕಿಲ್ಲ. ಕ್ರೀಮ್ ಹಾಕ್, ನಾನು ಪೌಡ್ರ್ ಹಾಕಲ್ಲ ಪಾಪ.
ಯಾರು?
ಅಯ್ಯಪ್ಪ, ಚಿಡಿ ಮೆತ್ಕಾಯ್ತದೆ. ನೀವು ಮೇಕಪ್ ಮಾಡೋರ ನೀವು? ವಾ, ಬ್ಯೂಟಿ ಪಾರ್ಲರ್ ಇಟ್ಕೊಬಿಡಿ ಮೇಡಮ್ ಅವರೇ, ಒಂದು ಬ್ಯೂಟಿ ಪಾರ್ಲರ್. ಚಿನಿ, ಇದೇನ್ ಚಿನಿ ಪಿಳ್ಳು ಕಾಣಿಸ್ತಾ ಇದೆ? ನೀಟಾಗಿ ಮಾಡು, ಗಮ್ಮಂತ ಅನ್ಕೊಡು. ಸಾಕು ಬಿಡ. ಅವ ವರ್ಷದ ನೀಟಾಗಿ ಮೊಬೈಲಲ್ಲಿ ಕಾಣಿಸ್ಲೇ ಇಲ್ವಪ್ಪ. ಮೊಬೈಲಲ್ಲಿ ಚೆನ್ನಾಗೇ ಕಾಣ್ತಾ. ಇಲ್ಲಿಗೆ ಕತ್ಕಾಕು ಕತ್ಕೆ. ಈಗ ಚಿನಿ ಮೇಕಪ್ ಮಾಡಿದೀರ, ತಾತಂತ ದುಡ್ಡು ಇಸ್ಕೋಗ ಈಗ. ಓಡು ಓಡು. ಏ, ಒಲೆ ಕಟ್ಟಿರೋದು ಬೇರೆಲ್ ಮನೆ ಒಲೆ ಕಟ್ಟಿರೋದು ದುಡ್ಡದೇ ಕತ್ತಿಸ್ಕೋ. ಅಜ್ಜಿಗೆ ಚೀಟಿಗೂ ಕೊಡ್ತೀರ.
ಬಿಡ್ಲ ನಂಗೆ.
ಮೇಕಪ್ ಮಾಡಿದ್ಮೇಲೆ ಕೊಡ್ಬೇಕು. ಓ, ಮೇಕಪ್ ಮಾಡಿದ್ಮೇಲೆ ಕೊಡ್ಬೇಕು.
ತೆಗಿ ಸುಮ್ಮನೆ ಹೊಲ ಅದು ಹೋಗ್ಬೇಕು. ಮಾಡ್ಬಿಡ್ತೀನಿ.
ಸುಮ್ಮನೆ ಒಳ್ಳೆ ಮಾತಲ್ಲಿ ಕೇಳವ.
ದುಡ್ಡಿಲ್ಲ, ಕಡಿಮೆ ಕೊಟ್ಟು ಕಾ.
ನೋಡಿ ಬೇಕಾರೆ ನಮ್ಮ ವಿಡಿಯೋ ಮಾಡೋದು. ಈಗೇನು ವಿಡಿಯೋ ಮಾಡ್ತೀಯಾ? ಫ್ರೆಂಡ್ಸ್, ನನ್ನ ಮಗಳು 1:15 ಆಗಿದೆ ಟೈಮು. ಸೈಕಲ್ ಹೊಡಿತೀನಿ, ನೀನು ಹಿಂದ್ಗಡೆ ಹಿಡ್ಕೊ, ಬೀದಿಗೆ ಹೋಗೋಣ ಅಂತ ಅಂದ್ಲು. ಪಾಪ ಸಂಡೇ ಅಲ್ವಾ, ಸೈಕಲ್ ಓಡಿಸೋಣ ಅವಳಿಗೂ. ನಮ್ಮ ಪುಟಾಣಿ ಸೈಕಲ್ ಹೊಡಿಯೋಕ್ಕೆ ರೆಡಿ ಆಗ್ತಾ ಇದ್ದಾಳೆ. ಪುಟಾಣಿ ಹಿಡ್ಕೊ, ಹಿಡ್ಕೋತೀನಿ, ಇಲ್ಲಿ ಹಿಡ್ಕೊ, ಬ್ರೇಕ್ ಹಿಡ್ಕೊ, ನಿಧಾನಕ್ಕೆ ಬ್ರೇಕ್ ಹಿಡ್ಕೊಂಡು ನಡಿ ನಡಿ ಈಗ. ಜೈ ಶ್ರೀರಾಮ್ ಹೇಳು. ಹಿಡ್ದಿದ್ದೀನಿ, ಹಿಡ್ದಿದ್ದೀನಿ.
ಹಿಡ್ದಿದ್ದೀನಿ ಕಂಚಿನ, ಇನ್ನೇನ್ ಮತ್ತೆ ನಾನು ಹಿಡ್ಕೋತೀನಿ ನಡಿ, ನಾನು ಹಿಂದ್ಗಡೆ ಹಿಡ್ಕೋತೀನಿ. ಬೀಳಕ್ ಬಿಡಲ್ಲ ಕಣಮ್ಮ, ಬೀಳಕ್ ಬಿಡಲ್ಲ ಕಣ್ ನಡಿ. ಹತ್ತು ಹಚ್ಚಿನ ನಾನು ಹಿಡ್ಕೋತೀನಿ. ಮತ್ತೆ ಇಡು ಒಳಿಕೆ ಸೈಕಲ. ನಾನು ಏನು ಮಾಡೋಣ ಚಿನ್ನು ಉಂಟಾಡ್ತಾರೆ ಅಂದರೆ ಎರಡು ಸಲ ತಗೊಂಡೋಗಿ ಎರಡು ಸಲನೂ ಅದೇ ರೀತಿ ರಿಪೇರಿ ಮಾಡಿ ಅದು ನೋಡಿ ಕೆಳಗಡೆ ಕೂತ್ಕೊಳ್ಳಲ್ಲ, ಚಕ್ರ ಸಪೋರ್ಟ್ಗೆ ಕೊಟ್ಟಿದ್ದಾರಲ್ಲ ಆ ಕಡೆ ಈ ಕಡೆ, ಆ ಚಕ್ರ ಕೂತ್ಕೊಳ್ಳಲ್ಲ, ಹಾಗಾಗಿ ಅಳ್ಳಾಡ್ತದೆ. ಕೃತು ಹೆದರ್ಕೋತಾಳೆ. ನಾನು ಹಿಂದ್ಗಡೆ ಹಿಡ್ಕೋತೀನಿ ಹೊಡಿ ಮಗಳು. ಆ ಮತ್ತೆ ನಡಿ ಒಳಿಕೆ. ಸುಮ್ಮನೆ ಗಾಳಿ ಮಳೆ ಈಗ ಹೆಂಗೋ ಒಂಚೂರು ಸುಮಾರಾಗೈತೆ. ಆ ಇದೇ ಸಣ್ಣದು ಇದು ಎಂತದು. ಅಲ್ಲಿಗೆ ಹೋಗ್ ಚಿನ್ನು, ಅಲ್ಲಿಗೆ ಹೋಗ್.
ಫ್ರೆಂಡ್ಸ್, ಸೈಕಲ್ಲು ಪಂಚರ್ ಹೋಗಿತ್ತು, ಪಂಚರ್ ಆಗ್ಬಿಟ್ಟೈತೆ. ಸಾರಿ, ನಾನು ಹೊಡ್ಯೋಕೆ ಹೋದೆ, ಅದು ಮುಂದೆನೇ ಹೋಗಲಿಲ್ಲ, ಕೂತಿದೆ. ಕೆಲವು ಏನೋ ಒಂದು ಹೇಳ್ಕೋಬೇಕು, ಎಲ್ಲ ವೀಡಿಯೋನು ಕಂಪ್ಲೀಟಾಗಿ ಹೇಳ್ಕೊಳಕ್ಕಾಗೋದಿಲ್ಲ. ನಾವು ಒಬ್ಬರ ಮೇಲೆ ಅತಿಯಾಗಿ ನಂಬಿಕೆ ಇಟ್ಟಿರ್ತೀವಿ ಅಂತ ಹೇಳಿದ್ರೆ ಅವ್ರುಗಳೇ ನಮ್ಮನ್ನ ಮಿಸ್ಯೂಸ್ ಮಾಡ್ಕೊತಾರೆ. ನಮ್ಗೆ ಅತಿಯಾದ ನಂಬಿಕೆಗೆ ಪೆಟ್ಟು ಬಿದ್ದಾಗ ನಮ್ಗೆ ಎಷ್ಟು ಹರ್ಟ್ ಆಗುತ್ತೆ, ಅಥವಾ ಅವ್ರಿಗೋಸ್ಕರ ಅವ್ರ ಮೇಲೆ ನಾವು ಎಷ್ಟು ನಂಬಿಕೆಗಳನ್ನ ಇಟ್ಕೊಂಡಿರ್ತೀವಿ. ಅವರಿಂದ ಅವ್ರೇನೋ ನಮ್ಮ ಮೇಲೆ ಮುಚ್ಚಿಟ್ಟು ನಮ್ಗೆ ಯಾವುದೋ ವ್ಯಕ್ತಿಯಿಂದ ಅದು ಗೊತ್ತಾದಾಗ, ಏನೇ ವಿಚಾರಗಳಾಗಿರಲಿ ಅದು ಗೊತ್ತಾದಾಗ ನಮ್ಗೆ ಹೆಂಗೆ ಅನಿಸುತ್ತೆ. ನಾವು ಎಲ್ಲೋ ಇಟ್ಟಿರ್ತೀವಿ ಅವ್ರನ್ನ ಒಂದು ಲೆವೆಲಲ್ಲಿ, ಅದು ಒಂದೇ ಕ್ಷಣಕ್ಕೆಲ್ಲ ಹಾಳಾಗ್ಬಿಡುತ್ತೆ ಅಷ್ಟು ವರ್ಷದಿಂದ. ಅಥವಾ ಏನು ಇಟ್ಟಿರ್ತೀವಿ ನಂಬಿಕೆನ. ಈ ಹೆಂಗೆ ಅಂದರೆ ಅದು ಏನಾರು ಆಗಿರಲಿ, ಚಿಕ್ಕ ವಿಚಾರ ಆಗಿರಲಿ ಅಥವಾ ದೊಡ್ಡ ವಿಚಾರಗಳಾಗಿರಲಿ, ಒಂದು ಮಾತು ಹೇಳಿಬಿಟ್ರೆ ಮುಂಚೆನೇ ನಮ್ಗೆ ಇಷ್ಟು ಹರ್ಟ್ ಆಗೋದೇ ಇಲ್ಲ. ನಮ್ಮ ಹತ್ರ ಏನೋ ಒಂದು ಸುಳ್ಳು ಹೇಳಿ ಮುಚ್ಚಿಟ್ಟು ಅದು ನಮಗೆ ಬೇರೆ ಕಡೆಯಿಂದ ವಿಚಾರ ನಮಗೆ ಗೊತ್ತಾಗುತ್ತೆ ಅಂದಾಗ ತಡ್ಕೊಳಕ್ಕಾಗೋದಿಲ್ಲ. ಅದು ನಮ್ಮವರೇ ನಮ್ಗೆ ಈ ಥರ ಮಾಡ್ತಾರೆ ಅಂತ ಹೇಳಿದ್ರೆ ನಮಗಿಲ್ಲಿ ಅವ್ರದ್ದು ಏನೋ ಅಲ್ಲಿರುತ್ತೆ, ಬಟ್ ನಮಗಿಲ್ಲಿ ಎಷ್ಟು ನೋವಾಗ್ತಿರುತ್ತೆ, ನಾವು ಎಷ್ಟು ಬೇಜಾರು ಮಾಡ್ಕೋತೀವಿ. ನಂಗೆ ಅನಿಸಿದ್ದು ಇವತ್ತು ಸೀರಿಯಸ್ ಆಗಿ ಯಾರ ಮೇಲೂ ಕಣ್ಮುಚ್ಚಿ ಯಾರನ್ನೂ ನಂಬಲೇಬಾರ್ದು. ನಿಜವಾಗ್ಲೂ ನಾನು ಏನು ನಂಬಲೇಬಾರ್ದು. ನಾವು ಯಾವ ವ್ಯಕ್ತಿಗಳಾಗಲಿ, ಸಂಬಂಧಿಕರಾಗಲಿ, ಫ್ರೆಂಡ್ಸ್ ಆಗಲಿ, ಇನ್ನೊಬ್ಬರಾಗಲಿ, ಯಾರನ್ನೂ ಕೂಡ ಬ್ಲೈಂಡಾಗಿ ನಂಬಲೇಬಾರ್ದು. ನಾವು ನಂಬ್ಕೊಂಡು ನಾವು ಎಷ್ಟು ನಂಬಿರ್ತೀವಿ, ಅವರವರು ಆ ಯೋಗ್ಯತೆ ಉಳಿಸ್ಕೊಳ್ಳೋದೇ ಇಲ್ಲ ಅವರು. ಏನೇ ವಿಚಾರಗಳಾಗಿರಲಿ, ನಮಗೋಸ್ಕರ ಒಬ್ಬರು ಇದ್ದಾರೆ, ಅವ್ರಿಗೆ ನಾವೊಂದು ಏನು ಹೇಳಬೇಕು ಅಥವಾ ತಿಳಿಸ್ಬೇಕು.
ತುಂಬ ನನಗಂತೂ ಇವತ್ತು ಹೇಳ್ಕೊಳಕ್ಕೆ ಆಗ್ತಾಯಿಲ್ಲ ಸೀರಿಯಸ್ಸಾಗಿ. ಅಷ್ಟು ನನ್ನ ನಂಬಿಕೆಗೆ ಇವತ್ತು ಬೇಜಾರಾಗೋಗ್ಬಿಟ್ಟೈತೆ. ನಂಗಾರೆ ನಾವೇನೂ ಅಲ್ವಾ ನಾವು ಅನ್ನೋ ಲೆವೆಲ್ ನನಗಂತೂ ಸಖತ್ ಬೇಜಾರಾಗೋಯ್ತು. ನನಗೆ ಯಾರ ಹತ್ರನೂ ಹೇಳ್ಕೊಳಕ್ಕೂ ಆಗ್ತಾಯಿಲ್ಲ ಇದನ್ನು. ಯಾಕೆ ಎಲ್ಲ ನನಗೆ ಯಾಕೆ ಹಿಂಗಾಗ್ತಿದೆ ನನ್ನ ಲೈಫಲ್ಲಿ, ಏನಕ್ಕೆ ನಾನು ನಂಬಿದವರೇ ನನಗೆ ಈ ಥರ ಎಲ್ಲ. ನನ್ನ ಗಂಡ ಒಂಥರ ಮೋಸ ಮಾಡಿಬಿಟ್ಟು ಹೋದ. ನನ್ನ ಗಂಡನ ಕಡೆಯವರು ಆಸ್ತಿ ಕೇಳಿದ್ಲು ಅಂದ್ಬಿಟ್ಟು ಅವರು ಎಲ್ಲ ಮೋಸ ಮಾಡಿಬಿಟ್ರು. ಒಂಥರ ನನಗೆ ಯಾವ ಯಾವ ವ್ಯಕ್ತಿಗಳನ್ನ ನಂಬಬೇಕು, ಯಾವ ವ್ಯಕ್ತಿಗಳನ್ನ ನಂಬಬಾರ್ದು, ಯಾರು ನಮ್ಮನ್ನ ಮಿಸ್ಯೂಸ್ ಮಾಡ್ಕೋತಾರೆ ನನಗೇನು ಗೊತ್ತೇ ಆಗ್ತಾ ಇಲ್ಲ. ಎಷ್ಟು ನಂಬಿಕೆ ಇಟ್ಟಿರ್ತೀವಿ ಅಂದರೆ ಅಷ್ಟು ನಂಬಿಕೆ ಇಟ್ಟಿರ್ತೀವಿ. ನಾನು ನಿಜವಾಗ್ಲೂ ಮನುಷ್ಯನ ಜಡ್ಜ್ ಮಾಡೋಕ್ಕೆ ಗೊತ್ತಾಗ್ತಿಲ್ಲ. ನಂಗೆ ಯಾರಾದರೂ ಮಾತಾಡಿದ್ರೆ ನಿಜ ಅವ್ರು ಹೇಳಿದ್ದೇ ನಿಜ, ಅವ್ರು ಇರೋದೇ ಹಾಗೆ ಅಂತ ನಂಬುವಂಥ ಪರ್ಸನ್ ನಾನು. ನನಗೆ ಏನಕ್ಕೆ ಈ ಥರ ಮಾಡ್ತಾರೆ? ನಮಗೆ ಬೇರೆಯವರಿಂದ ಏನಾದರೂ ಒಂಚೂರು ಗೊತ್ತಾದಾಗ ಆ ವ್ಯಕ್ತಿ ಬಗ್ಗೆ ಎಷ್ಟು ನೋವಾಗುತ್ತೆ. ಏನಕ್ಕೆ ಅವ್ರು ಅದೆಲ್ಲ ಅರ್ಥ ಮಾಡ್ಕೊಳ್ಳಲ್ಲ? ಯಾಕೆಲ್ಲ ಬಂದು ಬಂದು ನನಗೆ ಏನಕ್ಕೆ ಹರ್ಟ್ ಮಾಡ್ತಾರೆ? ಒಟ್ಟು ನಾನು ನೆಮ್ಮದಿಯಾಗಿರೋದು ಯಾರಿಗೂ ಇಷ್ಟ ಇಲ್ಲ ಇಲ್ಲಿ. ಏನಾದರೂ ಒಂದೊಂದು ನನಗೆ ಇದೆಲ್ಲ ನೋಡಿದಾಗ ಏನನ್ಸುತ್ತೆ ಅಂದರೆ, ನಾನು ಯಾರನ್ನೂ ನಂಬಲೇಬಾರ್ದಪ್ಪ, ನನ್ನ ಮಗು ನಾನು ಅಷ್ಟೇ ಅಂತ ಇದ್ಬಿಡ್ಬೇಕು ಅಂತ ಅನ್ನಿಸ್ಬಿಡುತ್ತೆ ನಾನು. ಹೆಂಗೆ ನಾನು ಒಬ್ಬ ವ್ಯಕ್ತಿನ ಯಾರೇ ಆಗಲಿ, ಸಂಬಂಧಗಳಾಗಲಿ, ಫ್ರೆಂಡ್ಶಿಪ್ಪಲ್ಲಾಗಲಿ, ಇನ್ನೊಂದಾಗಲಿ ನಂಬಿದ್ರೆ ಹೆಂಗೆ ನಂಬ್ತೀನಿ ಅಂದರೆ, ಅವ್ರು ಮಿಸ್ ಆಗಲಿ ನನಗೆ ಪ್ರೀತಿಯಿಂದ ವಿಷ ಕೊಟ್ಟರು ಕೂಡ ನಾನು ಕುಡಿದು ಬಿಡ್ತೀನಿ. ಆ ಲೆವೆಲ್ಗೆ ನಾನು ನಂಬಿಡ್ತೀನಿ ಡೀಪಾಗಿ. ಅದು ಚಿಕ್ಕ ಮ್ಯಾಟ್ರೇ ಆಗಿರಲಿ, ಆ್ಯಕ್ಚುಲಿ ಚಿಕ್ಕ ಮ್ಯಾಟರೇ ಆಗಿರಲಿ, ಬಟ್ ಅದನ್ನು ತಡ್ಕೊಳ್ಳೋಷ್ಟು ಶಕ್ತಿ ನನಗಿಲ್ಲ. ನಂಗೆ ಜಾಸ್ತಿ ಹೇಳ್ಕೊಳಕ್ಕೂ ಆಗೋದಿಲ್ಲ ಬಿಡಿ. ನನಗೆ ಸ್ವಲ್ಪ ವ್ಲಾಗ್ ಆಮೇಲಿಂದ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್.
ತಿನ್ನಲೇಬೇಕು. ಅದೇನೋ ಹೇಳ್ತಾರಲ್ಲ, ಉಂಡು ತಿಂದು ಸಾಯಬೇಕು ಅಂತ. ಹಾಗೆ ಈಗ ಒಂದು ಗಂಟೆಲಿ ಅಷ್ಟೊಂದು ಏನೇನೋ ಬೇಜಾರು ಅತ್ತೆ. ಈಗ ಅಡುಗೆ ಮಾಡ್ತಾಯಿದ್ದೀನಿ, ಇನ್ನೊಂದು ಸ್ವಲ್ಪ ಹೊತ್ತು ಹೋದರೆ ಊಟ ಮಾಡ್ತೀವಿ. ಹಾಗೆ ಏನು ಮಾಡೋಕ್ಕಾಗಲ್ಲ, ಎಷ್ಟೇ ನೋವು ಬೇಜಾರಿದ್ದು ತಿನ್ನೋದು ತಿನ್ನಬೇಕು, ಉಣ್ಣೋದು ಉಣ್ಣಬೇಕು. ಅದು ನೋವು ಕೊರಗು ಮನಸ್ಸಲ್ಲಿ ಇದ್ದೇ ಇರುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ಮನುಷ್ಯ ಅಂದಮೇಲೆ ಎಲ್ಲನೂ ತಗೋಬೇಕು. ಕರೆಂಟ್ ಇಲ್ಲ ಫ್ರೆಂಡ್ಸ್. ನೋಡಿ, ಚಿಕನ್ ಸಾಂಬಾರು, ಮೊಟ್ಟೆ ಕೋಳಿ ಚಿಕನ್ ಸಾಂಬಾರು ಇನ್ನೊಂದು 10 ನಿಮಿಷ ರೆಡಿ ಆಗುತ್ತೆ. ಫಿಲ್ಮ್ ನೋಡಿ ಅಳ್ತೀವಿ ಅಂತ ಹೇಳಿದ್ರೆ ನಾನು ಇನ್ನೂ ಸ್ಟ್ರಾಂಗ್ ಆಗಿಲ್ಲ. ಆ್ಯಕ್ಚುಲಿ ಮುಂಗಾರು ಮಳೆ 2 ಫಿಲ್ಮ್ ನೋಡ್ತಾ ಇದ್ದೆ. ಅಂದರೆ ಏನೋ ಹೋದೆ ಹಾಲ್ಗೆ, ಅಮ್ಮ ಫಿಲ್ಮ್ ಹಾಕಿತ್ತು. ಆಲ್ಮೋಸ್ಟ್ ಮುಗಿಯೋ ಅಂತ ಟೈಮ್ ಬಂದಿತ್ತು. ಆ ಫಿಲ್ಮ್ ನೋಡಿ ಫುಲ್ ಎಮೋಷನಲ್ ಆಗಿಬಿಟ್ಟೆ. ಹಾಗೆ ಮಧ್ಯಾಹ್ನನೂ ಕೂಡ ಬೇಜಾರಾಗಿತ್ತು ಯಾವುದ್ಯಾವುದೋ ವಿಚಾರಗಳಿಗೆ, ಹಾಗಾಗಿ ಮನಸ್ಸೇ ಸರಿ ಇರಲಿಲ್ಲ. ಈ ಫಿಲಮ್ ನೋಡ್ಬಿಟ್ಟಂತೂ ಇನ್ನೂ ಅಳನೇ ಬಂದ್ಬಿಡ್ತು. ಇಷ್ಟೊಂದು ವೀಕ್ ಆದರೆ ಹೇಗೆ ಅಂತ ನಾನೇ ಯೋಚನೆ ಮಾಡ್ತಾಯಿದ್ದೀನಿ. ಏನು ಮಾಡೋದು, ಸ್ಟ್ರಾಂಗ್ ಆಗಬೇಕು ಅಂತ ಹೇಳಿದ್ರು ಕೂಡ ಆಗ್ತಾನೇ ಇಲ್ಲ. ನನ್ನ ಮನಸ್ಸಿಗೆ ಏನೋ ಒಂಥರ ಇಷ್ಟ ಆಗದಿರೋ ಘಟನೆಗಳೆಲ್ಲ ನಡೆದು ಅದರಿಂದ ತುಂಬ ಡಿಸ್ಟರ್ಬ್ ಆಯಿತು. ಹಾಗೆ ಮಲ್ಕೊಬಿಟ್ಟಿದ್ದೆ. ಮಲಗಿದ್ದೆದ್ದ ಮೇಲೆ ಆ ಫಿಲಮ್ ನೋಡಿದೆ, ಇನ್ನೂ ಫೀಲ್ ಆಗೋಯ್ತು. ನಮ್ಮ ಸಂತು ನೆನಪಾದರು. ಯಾಕಂದರೆ ಅಲ್ಲಿ ಅದೇನೋ ಇದೆಲ್ಲ ಹಾಕಿದ್ರಲ್ಲ ಮೂಗುಗೆ, ಒಂಥರ ICU ಅಲ್ಲಿ ಮಲಗಿಸಿರೋ ಥರ ಸ್ಟಾರ್ಟಿಂಗ್ ತೋರಿಸಿದ್ರು. ಬಟ್ ಅವ್ರು ಎದ್ದು ಬಂದರು ಹೀರೋಯಿನು ಲಾಸ್ಟಲ್ಲಿ ಹೀರೋಗೋಸ್ಕರ, ಅದೆಲ್ಲ ಬಿಡಿ. ಬಟ್ ಆ ಸೆಕೆಂಡ್ ಅದು ICU scene ನೋಡಿದ ತಕ್ಷಣ ನಾನು ನಮ್ಮ ಸಂತನ ಮಲಗಿಸಿದ್ದು ನೆನಪಾಗೋಯ್ತು. ಅದೇ ವೀಕ್ ಮೈಂಡೆಡ್, ಇದೆಲ್ಲ ಬಿಟ್ಬಿಡ್ಬೇಕಪ್ಪ ಅಂತ ಅನ್ಕೋತೀನಿ, ಬಟ್ ನನ್ನ ಕೈಲಿ ಆಗಲ್ಲ, ಏನೂ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಮಧ್ಯಾಹ್ನ ಆಯ್ತು, ಅದೆಲ್ಲ ಏನೇನೋ ಆಯ್ತಲ್ವ, ಒಂಥರ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ಮನಸ್ಸಿಲ್ಲ ಫ್ರೆಂಡ್ಸ್. ಈ ಒಂಥರ ಹೇಳ್ಕೊಳಕ್ಕಾಗೋದಿಲ್ಲ ಹೆಂಗೆ ಅಂತ ಹೇಳಿ, ಏನೋ ಒಂಥರ ಮನಸ್ಸೇ ಬರ್ತಾಯಿಲ್ಲ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕೆ. ಬಟ್ ಏನು ಮಾಡಲಿ, ನಾನು ಅರ್ಧಂಬರ್ಧ ಮಾಡಿಬಿಟ್ಟಿದ್ದೀನಿ. ಇನ್ನು ಅರ್ಧಕ್ಕೆ ನಿಲ್ಲಿಸಿದ್ರೆ ನಾನು ಬೆಳಿಗ್ಗೆಯಿಂದ ಏನು ಮಾಡಿದ್ದೀನಿ ಅದು ವ್ಯರ್ಥ. ಆ್ಯಂಡ್ ನಾಳೆ ನಾನು ವೀಡಿಯೋನೂ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಮತ್ತು ನನಗೆ ನಾನು ಎಷ್ಟೇ ಕಷ್ಟ ಆದ್ರೂ ಡೈಲಿ ಒಂದೊಂದು ವ್ಲಾಗ್ಸ್ ಹಾಕಬೇಕು ಅಂತ ನನಗೆ ನಾನು ಏನು ಅಂದ್ಕೊಂಡಿದ್ದೀನಿ ಅದನ್ನು ನಾನು ತಪ್ಪದಂಗೆ ಆಗುತ್ತೆ. ಅದಕ್ಕೆ ಹೆಂಗೆ ಬರುತ್ತೆ ಹಂಗೆ ಮಾಡ್ಕೊಂಡು ಹೋಗೋಣ ಅಂತೇಳಿ ಮಾಡ್ಕೊಂಡು ಹೋಗ್ತಾ ಇರೋದು. ಕರೆಂಟ್ ಹೋಗ್ಬಿಟ್ಟಿತ್ತು, ಅದಕ್ಕೆ TV off ಆಯಿತು. ಇವಾಗ ಮತ್ತೆ ಬಂತು ಕರೆಂಟು. ಹಾಗೆ ಫೋನು ಕೂಡ ಚಾರ್ಜ್ಗೆ ಹಾಕಿದ್ದೆ, ತೆಗ್ದೆ, ಈಗ ಮತ್ತೆ ಹಾಕಬೇಕು. ಜೀವನ ಎಲ್ಲ ಅದೇ ಅದೇ ಸುಚ್ಚು
ಸುಚ್ಚು ಚುಚ್ಚು ತಗಿ ತಗಿ ಚುಚ್ಚು. ನಮ್ಮ ಅಪ್ಪಾಜಿ ಎಲ್ಲೋ ಹೋಯ್ತು, ಒಂದೇನೋ ಹೇಳಿದ್ರೆ ಚೆನ್ನಾಗಿರಲ್ಲ, ಅದನ್ನು ಡೈರೆಕ್ಟಾಗಿ ತೋರ್ಸೋಣ ನಿಮಗೆ ಅಂತ ಹೇಳಿ ಅದನ್ನು 15 ದಿನ ಆಯಿತು, ಅದು ಇನ್ನೂ ಮನೆಗೆ ಬರಲಿಲ್ಲ. ಇವತ್ತು ಬರುತ್ತೆ ಫೈನಲಿ ಅಂತೂ. ಇವತ್ತು ಏನು ಬರೋ ಮೂಮೆಂಟ್ ಏನು ಕಾಣ್ತಾ ಇಲ್ಲ. ಸೊ ನಮ್ಮ ಅಪ್ಪಾಜಿ ಫೋನ್ ಮಾಡಬೇಕು, ಎಲ್ಲೈತೆ ಏನು ಅಂತ ಹೇಳಿ. ನಾನು ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್.
ತಂದ್ ಮಾಡಿಕೊಂಡಿದೆ, 1,500 ಆಯ್ತು 3 ದಿವಸಕ್ಕೆ. ಎಲ್ಲಾನು ಹೊತ್ಕೊಂಡು ಹೊತ್ಕೊಂಡು ಹೊಡ್ಬತ್ತಾಳ ಅಲ್ಲಿಗೆ.
ಬಿ ಫ್ರೆಂಡ್ಸ್ ಫೋನ್ ಮಾಡಿದ್ರೆ ಎತ್ತುತ್ತಾ ಇಲ್ಲ ನಮ್ಮಮ್ಮ. ಚಲೋ, ಅದು ಲಯನು ನಾಳೆ ಕೊಡ್ತಾರೆ ಹೋಮ್ವರ್ಕ್ನ, ನಾಳೆ ಕಾನ್ವೆಂಟ್ಗೆ ಹೋದಾಗ. ಇವಾಗ ಕೆ ಬರಿ ಚೀನಿ. ನೋಡಿ ಫ್ರೆಂಡ್ಸ್, ಅಲ್ಲೊಂದು ಲೈನ್ ಇಲ್ಲೊಂದು ಲೈನ್ ಬರಿತಾವಳೆ. ನಾ ಅಲ್ಲಿ ನೋಡಿ, ಅಲ್ಲಿ ಇಟ್ಟಿದ್ದೀನಲ್ವ, ಅದು 4 ಬುಕ್ಕು 5 ಬುಕ್ ಹೋಮ್ವರ್ಕ್ ಮಾಡಬೇಕು, ಇನ್ನು ಇದೊಂದೇ ಮಾಡಿಲ್ಲ. ಬೆಳಿಗ್ಗೆಯಿಂದ ಕುಣ್ದವಳೆ, ಅದು ಅಲ್ದಲೇ ತಪ್ಪಿಸ್ಕೊಂಡು ಪಕ್ಕದ ಬೀದಿಗೆಲ್ಲ ಹೋಗೋಳೆ ಅಲ್ವೇ ಚಿನಿ? ಹ್ಞೂ, ಪಡಿಸ್ಕೋತೀಯ ಹಂಗೆಲ್ಲ ಹೋದ್ರೆ ನೀನು. ಅವ್ರ ಅಜ್ಜಿ ನೋಡಿ ಎಣ್ಣೆಯ ತೊಟ್ಟು ಕೆಳಗದೆ ಫ್ರೆಂಡ್ಸ್, ತಲೆ ಬುಂಡೆ ಎಲ್ಲ ಕಾಣ್ತಾ ಇದೆ, ಕೂದಲು ತೆಳವು ಕೃತುಗೆ ನೋಡಿ ಇಲ್ಲಿ ಬುಂಡೆ ಎಲ್ಲ ಕಾಣ್ತಾ ಇದೆ. 4 ಸಲ ಮುಡಿ ಕೊಟ್ಟಿದ್ದೀನಿ 3 ವರ್ಷ 3.5 ವರ್ಷಕ್ಕೆ, ಹಂಗೂ ಕೂದಲು ಫುಲ್ ತೆಳವು. ಬನ್ನಿ, ಅಮ್ಮ ಸಾವಿಗೆ ಮಾಡ್ತೈತೆ, ನೋಡ್ಕೊಂಬರೋಣ. ಆಗ ಮಮ್ಮಿ ನಮ್ಮ ಜಾನಕಿ ಅವರು ಸಾವಿಗೆ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಕೃತುಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೆ, ಬರಲೇ ಇಲ್ಲ ಅಡುಗೆ ಮನೆ ಕಡೆ. ಅಲ್ಲಿ ನೋಡಿ 11 ಅನ್ನೋದನ್ನೇ ಒಂದು 11 ಬರೆಯೋಕ್ಕೆ 20 ನಿಮಿಷ ತಗೊಂಡವಳೆ. ಇನ್ನೊಂದು ಸ್ವಲ್ಪ ನಾನೇ ಬರೆದ್ಬಿಟ್ಟು ಬಂದೆ, ಇನ್ನೇನು ಮಾಡಲಿ. ಆ I ಈ ಕೊಟ್ಟಿದ್ರು ನಾನೇ ಬರೆದ್ಬಿಟ್ಟು ಬಂದೆ. ಆತ ಅವಳು ಬರ್ಸೋಷ್ಟರಲ್ಲಿ 2 ದಿನ ಆಯ್ತದೆ.
ಅಲ್ಲೂ ಆಗ್ದಿರೋದೊಂದು ಬಟ್ಟೆ ಕೊಡು.
ಹಾಂ, ಆ ಪೇಜ್ ಫುಲ್ ಬರೀಚಿನು, ಎಷ್ಟು ಬರ್ದಿಲ್ಲ, ಯಾಕೆ ಹಿಂಗೆ ಆಡ್ತೀಯೇ? ತಳಮ್ಮ.
ಹಾಕಣೆ ಸುಷ್ಮಾ ಕೆಳಕ್ಕೆ.
ನೀನು ಬರ್ಕಬೇಡ, ಸಾವಿಗೆ ತಿನ್ನಪ್ಪ ಇಲ್ಲಿ. ಚೀನು ತಾಳ್ ಚೀನು, ಒತ್ಲಿ ಸುಮ್ಮನೆ ಚೀನು. ತಪ್ಪು ಸಾವಿಗೆ. ಸಾರಲ್ಲಿ ತಿನ್ಬೇಕು, ಖಾರ ಸಾರಲ್ಲಿ. ದೊಡ್ಡ ಪಪ್ಪ ಆಗಬೇಕು ಅಂದ್ರೆ. ನೋಡಲ್ಲ, ಮಳೆ ಸ್ಟಾರ್ಟ್ ಆಯಿತು ಮತ್ತೆ. ಚಿನಿ ತಾತ ಫೋನ್ ಎತ್ತುತ್ತಿಲ್ವಲ್ಲ, ಎಲ್ಲೋಗದೆ? <laughs> ಮ್ಯಾಗಿ ಥರ ತಿನ್ನಿವೆ ಸುಮ್ಮನಿರು. ಎಡಿಟಿಂಗ್ ಮಾಡ್ಕೊಂಡು ಕೂತಿದ್ದೆ. ಅಯ್ಯೋ, ನನ್ನ ಮೊಬೈಲಲ್ಲಿ ಏನಾಯಿತು, ಮಾತಾಡಿರ್ತೀನಿ, ವಾಯ್ಸೇ ಹೋಗೈತೆ, ಮತ್ತೆ ವಾಯ್ಸ್ ಓವರ್ ಕೊಡಬೇಕು, ಎರಡೊಂದು ಕೆಲಸ. ಸೊ ಅವ್ರು ಆಲ್ರೆಡಿ ಅರ್ಧ ಊಟನೇ ಆಗ್ಬಿಟ್ಟೈತೆ ಅಮ್ಮಂದು ಅಪ್ಪಾಜಿದು. ನಾನು ಆಮೇಲೆ ಊಟ ಮಾಡೋಣ ಅಂತ ಕೂತಿದ್ದೆ. ಅವ್ರು ನಮ್ಮಮ್ಮ ಹೋಗಿ ಊಟ ಮಾಡೋಗು, ಆಮೇಲಿಂದ ಮಾಡ್ಕೊಳ್ಳಿವೆ ಅಂತೂ. ಅದಕ್ಕೆ ಬಂದೆ ಅತ್ತಾಗ ಊಟ ಮಾಡೋಣ, ಟೈಮ್ ಆಲ್ರೆಡಿ 8:30, ಟ್ಯಾಬ್ಲೆಟ್ ಬೇರೆ ತೊಗೋಬೇಕಲ್ವ, ಹಾಗಾಗಿ ಊಟ ಮಾಡೋಣ ಅಂತ ಬಂದೆ. ನಮ್ಮನೇಲಿ ಚಿಕನ್ ಮಾಡೋದು ತುಂಬ ಕಡಿಮೆ, ಬಟ್ ಹೀಟು ಅಮ್ಮಂಗೆ ಓವರ್ ಹೀಟು ಅಂತ ಹೇಳಿ, ಸೊ ಈ ಸತಿ ಸಾವಿಗೆ ಹೊತ್ಕೊಂಡು ಮಾಡ್ಕೊಳ್ಳೋಣ ಅಂತ ಹೇಳಿ ಈ ಮೂಳೆ ಕೋಳಿ ತಂದಿದ್ದೀವಿ. ಹಾಗೆ ನಾಟಿ ಕೋಳಿ ತಿನ್ನಂಗಾಗ್ಬಿಟ್ಟೈತೆ ಫ್ರೆಂಡ್ಸ್, ಏನು ಮಾಡೋದು, ಅದು ಕಾಸ್ಟ್ಲಿ ಅಲ್ವಾ. ಒಂದು ಕೋಳಿಗೆ 800 ರೂಪಾಯಿ 900 ರೂಪಾಯಿ ಕೊಡಬೇಕು. ಅದಕ್ಕೆ ತಗೋಬೇಕು. ನಮ್ಮ ಅಪ್ಪಾಜಿಗೆ ಹೇಳಿಲ್ಲ ಇನ್ನು, ನಮ್ಮ ಅಮ್ಮಂಗೆ ಹೇಳಿದ್ದೆ. ನಮ್ಮ ಅಪ್ಪಾಜಿಗೆ ಹಂಗೆ ಅಂತೀನಿ, ಒಂದು ನಾಟಿ ಕೋಳಿ ಹಿಡ್ಕೊಬಾರಪ್ಪಾಜಿ ಅಂತ. ಇದರಲ್ಲಿ ನನಗೆ ಪೀಸ್ಗಳು ಚೆನ್ನಾಗಿರೋ ಹಾಕೋಬೇಕು ಫ್ರೆಂಡ್ಸ್. ಎಂತೆಂಥ ಪೀಸ್ ಆದರೆ ನಾನು ತಿನ್ನಲ್ಲ ನಾನು, ಅದೊಂಥರ ಸಮಸ್ಯೆ, ಜಾಸ್ತಿ ಆಗ್ಬಿಡುತ್ತೆ ಪೀಸು.
ಸಾಕು, ಇಷ್ಟು ಪೀಸ್ ತಿಂತೀನಿ ಸಾಕು. ಯಾರು ಕಣ್ಣಾಕ್ಬಿಡಿ ಅಂದರೆ ಸುಮ್ಮನೆ ತಮಾಷೆ ಮಾಡ್ತಿರ್ತೀನಿ ಅವಾಗವಾಗ, ಬೇಜಾರು ಮಾಡ್ಕೋಬೇಡಿ ಆಯಿತಾ. ಸೊ ಯಾರಿಗೆಲ್ಲ ಸಾವಿಗೆ ಚಿಕನ್ ಸಾಂಬಾರು ಇಷ್ಟ ಕಮೆಂಟ್ ಹಾಕಿ ಮಾ ಆಯಿತಾ. ಎಲ್ಲರೂ ಕಮೆಂಟ್ ಹಾಕಿ, ಆದಷ್ಟು ಎಲ್ಲರ ಕಮೆಂಟ್ಸ್ಗೂ ರಿಪ್ಲೈ ಕೊಡ್ತೀನಿ. ಎಲ್ಲಾದರೂ ಮಧ್ಯದಲ್ಲಿ ಒಂದೊಂದು ಕಮೆಂಟ್ ರಿಪ್ಲೈ ಕೊಡಲಿಲ್ಲ ಅಂತ ಹೇಳಿದ್ರೆ ಬೇಜಾರು ಮಾಡ್ಕೋಬೇಡಿ ಆಯಿತಾ. ಇಲ್ಲಿ ಬಾ, ಇಲ್ಲಿ ಅಜ್ಜಿ ತಕ್ಕ.
ಕಳ್ಳ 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 ಕಳ್ಳ.
ಹಾಯ್, ಹಾಂ, ಊಟ ಆಯಿತಾ?
ಆಯ್. ಊಟ ಆಯ್ತು.
ಹ್ಞೂ, ಆಮೇಲೆ ಇನ್ನೇನು ಹೇಳ್ತೀಯಾ? ಗೊತ್ತಿಲ್ಲ. ಏ
ಸಾವಿಗೆ ಮಾಡಿದೀವಿ
ಸೋಗೆ ಮಾಡಿದ್ದೀವಿ.
ಹಾಂ,
ಕೋಳಿ ಸಾರು.
ಕೋಳಿ ಸಾರು.
ನೀವು ಮಾಡಿ.
ನೀವು ಮಾಡಿ.
ಆಮೇಲೆ ನಮ್ಮನ್ನು ಕರೀರಿ ಏನು ಚಿನ್ನು, ಬರ್ತೀವಿ ನಮ್ಮಮ್ಮನ ನನವೇನು.
ಆಮೇಲೆ ನಮ್ಮ ಕರೀರಿ.
ನೀವು ಕರಿಯವ್ರನ್ನ.
ನಮ್ಮಮ್ಮನು ನಾವು.
ನೀವು ಬನ್ನಿ ಏನು.
ತಾತ ಯಾಕೆ ಹಿಂಗೆ ಕಲ್ಸ್ಕೊಂಡೆ?
ಚಿನ್ನು, ನೀವು ಬನ್ನಿ ಏನು.
ಚಿನ್ನು ನೀವು ಬರೀ ಸಾವಿಗೆ ತಿನ್ನಿ ಅನ್ನೋ.
ನೀವು ಬನ್ನಿ, ಸೋಗೆ ತಿನ್ನಿ.
ಕೊಡ್ತೀಯಾ ಯಾರಾದರೂ ಬಂದರೆ?
ಹ್ಮ್.
ಮನೆಗೆ ಬಂದರೆ ನಾವು ನಿಮ್ಮ ವೀಡಿಯೋಸ್ ನೋಡ್ತೀವಿ ಅಂತ ಅಂದರೆ ಏನೇನು ಕೊಡ್ತೀಯ ಅವ್ರಿಗೆ?
ಹ್ಮ್. ನೋಡೋದು ಕೊಡ್ತೀನಿ, ನೋಡು ಕೊಡ್ತೀನಿ.
ಹೂವು ನೋಡದೆ ಹೋದ್ರು ಕೊಡ್ತೀಯ, ನೋಡಿದ್ರು ಕೊಡ್ತೀಯಾ?
ಹ್ಮ್.
ಹ್ಞೂ, ಬಂಗಾರ ಬುದ್ಧಿ ನಿಂದು. ಹ್ಞೂ. ಏಯ್ ಚಿನಿ, ಕೈ ತೊಳ್ಕೋಗು ಒಂದ್ಸತಿ, ಹಂಗೆ ಮಿದ್ದಿಸ್ಬಿಟ್ಟು ತಿನ್ನು ಅಂತಾರ. ಏ ನಡಿ ಮನಿಕೋ ನಡಿ, ಬೆಳಗ್ಗೆ ಬೇಗ ಹೇಳ್ಬೇಕು ಸ್ಕೂಲ್ಗೆ ಹೋಗೋಕ್ಕೆ. ಅದು ಮಾಮಿ, ಅನ್ನ ಮಾಮಿ, ಅನ್ನ ಮಾಮಿ, ಹೊಟ್ಟೆ ಕಿತ್ಕೋತದೆ ಅನ್ನ ಮಾಮಿ. ಬೇಡ ಕಣವ ತಮ್ಮಯ್ಯ, ಬೇಡ ನಂಗೆ. ಆ್ಯಂಡ್ ಅವತ್ತು ವ್ಲಾಗ್ನ ನಿನ್ನೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಇವತ್ತು ಬೆಳಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡಿ ಇನ್ನೇನು ಕಂಟಿನ್ಯೂ ಮಾಡಲ್ಲ, ಎಂಡ್ ಮಾಡ್ತಾಯಿದ್ದೀನಿ. ಸೊ ನಾನಿವಾಗ ರೆಡಿ ಆಗ್ತಾಯಿದ್ದೆ, ಎಲ್ಲ ಹೋಗ್ತಾಯಿದ್ದೀನಿ. ಎಲ್ಲಿ ಹೋಗ್ತಾಯಿದ್ದೀನಿ ಅಂತ ಹೇಳಿದ್ರೆ ಈ ವ್ಲಾಗಲ್ಲೇ ನೀವು ನೆಕ್ಸ್ಟ್ ವ್ಲಾಗ್ ನೋಡಲ್ಲ, ಗೊತ್ತಾಗ್ಬಿಡುತ್ತಲ್ಲ ಸುಷ್ಮಾ ಎಲ್ಲ ಹೋಗ್ತಿದ್ದಾಳೆ ಅಂತ. ಆಗ ನೀವು ನೆಕ್ಸ್ಟ್ ವ್ಲಾಗ್ ನೋಡೋದೇ ಇಲ್ಲ. ಅದಕ್ಕೆ ನಾನು ಇವಾಗ ಹೇಳಲ್ಲ ಫ್ರೆಂಡ್ಸ್ ಎಲ್ಲ ಹೋಗ್ತಿದ್ದೀನಿ ಅಂತ. ಸೊ ಅದನ್ನು ನಾಳೆ ವ್ಲಾಗಲ್ಲಿ ನಿಮಗೆ ಗೊತ್ತಾಗುತ್ತೆ ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಹೇಳಿ. ಸೊ ಕರುತನ್ನ ಬಸ್ ಹತ್ತಿಸ್ಬಿಟ್ಟು ಬಂದೆ. ಬಂದು 10 ನಿಮಿಷದಲ್ಲಿ ರೆಡಿ ಆಗ್ತಾಯಿದ್ದೀನಿ. ಮಳೆ ಬೇರೆ, ಬೇಗ ಹೋಗೋಣ ಅಂತ ಹೇಳಿ. ಸೊ ಐಲೈನರ್ ಇಕ್ಕೊಂಡೆ, ಯಾಕೋ 3 ಸಲ ಇಕ್ಕಿ ಅಳಿಸಿ ಮಾಡಾಕ್ಬಿಟ್ಟೆ. ಅದಕ್ಕೆ ಐಲೈನರ್ ಬೇಡ ಅಂತ ಹೇಳಿ ಹಣ್ಬಟ್ಟು ಸ್ಟಿಕ್ಕರ್, ಅಯ್ಯೋ ಮುಂಚೆ ಅದು 16 ಥರ ಸ್ಟಿಕ್ಕರ್ ಮಾಡಿಕೊಂಡಿದ್ದೆ. ಎಲ್ಲ ಬೆಂಗಳೂರು ಮನೇಲಿದ್ದೋ ಎಲ್ಲ ಒಟ್ಟಿಗೆ ಹೋದೋ ಬಿಡಿ. ನನ್ನ ಗಂಡನ ಜೊತೆ ಎಲ್ಲ ಹೋದ. ಸರ, ಕಾಲು ಚೈನು, ಮನೆ ವಸ್ತುಗಳು ಇವೆಲ್ಲ ಹೋದ. ನಾನೇನು ಜಾಸ್ತಿ ಲಿಪ್ಸ್ಟಿಕ್ ಹಚ್ಚಲ್ಲ, ಸ್ವಲ್ಪನೇ ಹಚ್ಚೋದು. ಅದೇ ತುಂಬ ದಿನ ಆಗ್ಬಿಟ್ಟೈತೆ ಫ್ರೆಂಡ್ಸ್ ತಗೊಂಡು, ಇದನ್ನು ಹಾಕಬೇಕು. ಸುಮ್ಮನೆ ತುಟಿ ಏನಾದರೂ ಗಾಯ ಗೀಯ ಥರ ಆದರೆ ಸಮಸ್ಯೆ. ಅಯ್ಯೋ ಏನೇನು ತಗೊಳ್ಳೋದು, ಎಲ್ಲದಕ್ಕೂ ದುಡ್ಡು ಬೇಕು. ಅದ್ರ ಮೇಲೆ ನಾನು ಒಂದೊಂದು ಸಲ ಏನು ಮಾಡ್ತೀನಿ ಅಂದರೆ ಲಿಪ್ಸ್ಟಿಕ್ ಹಚ್ಚಿ ಅದ್ರ ಮೇಲೆ ಈ ಥರ ಲಿಪ್ಪ ಮಚ್ಕೋತೀನಿ.
ಎಲ್ಲ ಟೈಮಲ್ಲೂ ಅಲ್ಲ, ಯಾವಾಗಲಾದ್ರು ಒಂದೊಂದು ಟೈಮಲ್ಲಿ. ಸೊ ಇಷ್ಟೇ ನಂದು ರೆಡಿ. ಕ್ರೀಮು, ಒಂದು ಸ್ಟಿಕ್ಕರ್, ಒಂದು ಲಿಪ್ಸ್ಟಿಕ್. ಏನೋ ಹೇಳ್ತಾ ಇದ್ದೆ. ಸೊ ಎಲ್ಲ ಹೋದೋ ನನ್ನ ಗಂಡನ ಜೊತೆಲೇ, ಏನೂ ಉಳ್ಕೊಳ್ಳಿಲ್ಲ. ಈ ಕಿಟಕಿ ಬೇರೆ ಡಿಸ್ಟರ್ಬ್ ಮಾಡ್ತದೆ ಈ ಕಿಟಕಿ. ಈ ಬಾಟ್ಲಿ ಇಡ್ತೀನಿ ತಾಳಿ, ಟೈಮ್ ಬೇರೆ ಇಲ್ಲ, ಹೋಗಬೇಕು. ಸೊ ನಾನು ಖುಷಿ ಖುಷಿಯಿಂದ ವ್ಲಾಗ್ನ ಮಾಡಬೇಕು. ಟೈಟ್ ಆಗ್ಬಿಟ್ಟೈತೆ ಫ್ರೆಂಡ್ಸ್, ನೋಡಿ ಹಿಂಗೆ ಆಡ್ಸೋಕ್ಕೆ ಆಯ್ತೆಲ್ಲ ಹೋಗುತ್ತೆ. ಇದು ಮಿಶೋದಲ್ಲೂ ಈ ತೊಗೊಂಡಿದ್ದು. ಫುಲ್ ಡ್ರೆಸ್ ತೋರಿಸ್ತೀನಿ ನಿಮಗೆ, ಒಂದು ನಿಮಿಷ. ತಲೆ ಬಾಚ್ಕೋತಾ ಇದ್ದೀನಿ, ಬೇಜಾರು ಮಾಡ್ಕೊ. ಮಿಶೋದಲ್ಲಿ ತೊಗೊಂಡಿದ್ದು ಎಷ್ಟು ಗೊತ್ತಾ? ನೀವು ಯಾರೂ ನಂಬೋದೇ ಇಲ್ಲ, 260 ರೂಪಾಯಿ ಇರಬಹುದು. ಸೊ ಲಿಂಕ್ ನನ್ನ ಹತ್ರ ಏನಾದರೂ ಇದ್ದರೆ ಖಂಡಿತ ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಚೆಕ್ ಮಾಡ್ಕೊಳ್ಳಿ. ಇದೆಯಾ ಗೊತ್ತಿಲ್ಲ, ಇದ್ದರೆ ಚೆಕ್ ಮಾಡಿಬಿಟ್ಟು ವೀಡಿಯೋ ಅಪ್ಲೋಡ್ ಮಾಡೋ ಟೈಮಲ್ಲಿ ಹಾಕಿರ್ತೀನಿ. ಸೊ ಪರವಾಗಿಲ್ಲ ಕ್ಲಾತು. ಒಂದು ಸಲ ಹಾಕಿದ್ದೆ, ನಮ್ಮ ಅಜ್ಜಿ ತಿಥಿಲಿ ಹಾಕಿದ್ದೆ. ತಿಥಿ ದಿನ ಹಾಕಿರೋದು ಬಿಟ್ಟರೆ 6 ತಿಂಗಳಾಯ್ತು ಈ ಡ್ರೆಸ್ ಹಾಕಿ. ಎಲ್ಲೋ ಅಂಡಿಗಡೆ ಸೇರ್ಕೊಬಿಟ್ಟಿತ್ತು, ಸಿಗ್ತಾ ಇರಲಿಲ್ಲ. ಸೊ ನನಗೆ ಈ ಥರದ್ದು ಅಂದರೆ ತುಂಬ ಇಷ್ಟ. ಈ ಥರ ಬರುತ್ತೆ, ದಾರ ಬರುತ್ತೆ, ಅಥವಾ ಈ ಥರ ಏನೋ ಒಂದು ಡಿಸೈನ್ ಬರುತ್ತೆ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಎರಡನೇ ಟೈಮ್ ಹಾಕ್ತಾ ಇರೋದು. ಸೊ ಚೆನ್ನಾಗಿದೆ. 260 ರೂಪಾಯಿ full set, kurta set, veil dupatta ಇಲ್ಲ. ಸೊ ಈ ಥರ ಇವಾಗ ಪಟ ಪಟ ಅಂತ ಹೇಳಿ ರೆಡಿಯಾಗಿ ಹೊರಡ್ತೀನಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಬೇಗ 10K ಆಗಲಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.